ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಹಾಕೋಣ ಅನಿಸ್ತು. ಕಲರ್ ಎಲ್ಲ ಫಿಲ್ ಮಾಡೋದಕ್ಕಾಗಲ್ಲ, ಕಲರ್ ಎಲ್ಲ ಫಿಲ್ ಮಾಡಿದ್ರೆ ಇವತ್ತು ಕನುಷಿಗೆ ಸ್ಕೂಲ್ಗೆ ಕಳ್ಸೋದಕ್ಕಾಗಲ್ಲ. ನಾನು ರೋಟ್ದು ಎ ಬಿ ಸಿ ಜ್ಯೂಸು ಹಾಗೆ ಡಿಟಾಕ್ಸ್ ಡ್ರಿಂಕ್ಸ್ ಮಾಡ್ತಿದ್ದೆ ಅಲ್ವಾ, ಬಟ್ ಇತ್ತೀಚೆಗೆ ಮಾಡೋದಕ್ಕೆ ಅದೇ ಮಾಡಿಟ್ಬಿಟ್ಟು ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಹಣ್ಣು ಕಟ್ ಮಾಡಿ ಇಬ್ಬರಿಗೂ ಬಾಕ್ಸ್ ಪ್ಯಾಕ್ ಮಾಡಿದೆ. ಅದಾದಮೇಲೆ ಬರ್ತಡೇ ಅಲ್ವಾ, ಸ್ವಲ್ಪ ಏನಾದರೂ ಸ್ಪೆಷಲಾಗಿ ಸ್ವೀಟ್ ಇರಲಿ ತಿನ್ಸೋಣ ಫಸ್ಟಿಗೆ ಅಂತ ಹೇಳಿ ಸ್ವೀಟ್ ತಿನ್ನಿಸ್ಬಿಟ್ಟು ಅವಳಿಗೆ breakfast ನಾನೇ ತಿನ್ನಿಸ್ತಾ ಇದ್ದೆ ಇವತ್ತು. ಮಾತಾಡು ಹಾಕೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಚೆಕ್ ಮಾಡಿಕೊಂಡು ಅವಳು ಎತ್ಕೊಂಡೋದ್ಲು. ಇನ್ನು ಬೆಳಗ್ಗೆನೆ ಈ ರೀತಿ ಮಾಡಿಸ್ದೆ. ಇನ್ನು ಅದೇ ಇದು ಬಜೆಟಲ್ಲಿ ಬರುತ್ತೆ ನನಗೆ ಅಂತ ಹೇಳ್ಬಿಟ್ಟು ಈ ರೀತಿ ವರ್ಕ್ ಮಾಡಿಸಿದ್ದು. ಇಲ್ಲಾಂದ್ರೆ ಹ್ಯಾಂಡ್ ಹಾಕ್ಕೊಂಡು ಮಾಡಿರೋ ಅಂಥ ಪ್ಯಾಟೀಸ್ನ ಹಾಕೊತಾ ಇದ್ದೀನಿ. ಇದನ್ನು ಡೀಪ್ ಫ್ರೈ ಬೇಕಿದ್ರು ಮಾಡ್ಕೊಳ್ಬೋದು, ಬಟ್ ಆದರೆ ಇವಾಗ ವಿಡಿಯೋ ಅಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ ಮಿಸ್ ಆಯಿತು. ತಗೊಳ್ಳಿ ಜ್ಯೂಸ್ ಎಲ್ಲರೂ.
ಮುಂದೆ ಕಲರ್ದಾಗ ಎಂತಿಲ್ಲ ಎಂತಿಲ್ಲ.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಂಡೇ ಮಾರ್ನಿಂಗ್ ವ್ಲಾಗ್. ಇದು ಆ್ಯಸ್ ಯೂಶ್ವಲ್ ಯಾವಾಗಲೂ ಮಾಡೋ ರೀತಿ ಮಂಡೇ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕುವಂಥದ್ದು. ಇನ್ನು ಹಾಗೆ ಟೈಟಲ್ ತಮ್ಮನೇಲಲ್ಲಿ ಹಾಕಿರ್ತೀನಿ ಅನಿಸುತ್ತೆ, ಅಂದರೆ ತನುಷಿ ಬರ್ತಡೇ ಇವತ್ತು ಸ್ಪೆಷಲ್ ಇದೆ ಅಂತ ಹೇಳಿಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಅಂದರೆ ಸ್ಪೆಷಲ್ ಇದೆ ಅಂತ ರಂಗೋಲಿ ಎಲ್ಲ ಆ್ಯಸ್ ಯೂಶ್ವಲ್ ಹಾಕೋತ್ರ ಮಂಡೇ ರಂಗೋಲಿನ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಇವತ್ತು ಸ್ಪೆಷಲ್ಲು ಕನುಷಿ ಬರ್ಡೇನೂ ಕೂಡ ಇದೆ. ಇನ್ನು ಬರ್ಡೇ ಇದೆ ಅಲ್ವಾ, ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಹಾಕೋಣ ಅನಿಸ್ತು. ಕಲರೆಲ್ಲ ಫಿಲ್ ಮಾಡೋದಕ್ಕಾಗಲ್ಲ, ಕಲರೆಲ್ಲ ಫಿಲ್ ಮಾಡಿದ್ರೆ ಇವತ್ತು ಕನುಷಿಗೆ ಸ್ಕೂಲ್ಗೆ ಕಳ್ಸೋದಕ್ಕಾಗಲ್ಲ ನಾನು, ಅದಕ್ಕೋಸ್ಕರ ಹಾಗೆ ರಂಗೋಲಿನೇ ಸ್ವಲ್ಪ ಡಿಸೈನಾಗಿ ಸ್ವಲ್ಪ ದೊಡ್ಡದಾಗಿ ಹಾಕೋಣ ಅಂತ ಹೇಳಿಬಿಟ್ಟು ರಂಗೋಲಿ ಈ ರೀತಿ ಹಾಕ್ತಾಯಿದ್ದೆ. ಇನ್ನು ಕಳೆದ ವ್ಲಾಗಲ್ಲಿ ಜಾಸ್ತಿ ಕೆಮ್ಮು ಯಾಕೋ ಕಿಚಿ ಕಿಚಿ ಅನಿಸ್ತಿದೆ. ಅದೇ ಕಳೆದ ವ್ಲಾಗಲ್ಲಿ ಕಮೆಂಟು ಕೂಡ ಮಾಡಿದಿರಿ ರಂಗೋಲಿ ಮಿಸ್ಸಿಂಗ್ ಅಂತ ಹೇಳಿಬಿಟ್ಟು. ಸೊ ನನಗೂ ಮಿಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ಆ್ಯಸ್ ಯೂಶ್ವಲ್ ನಾನು ರಂಗೋಲಿ ಹಾಕ್ತಾನೆ ಇರ್ತೀನಿ ಬೆಳಗ್ಗೆ, ಯಾವುದೇ ಕಾರಣಕ್ಕೂ ರಂಗೋಲಿ ಹಾಕೋದು ಮಿಸ್ ಮಾಡಲ್ಲ. ಹುಷಾರಿಲ್ಲ ಅಂದ್ರೂ, ಅಂದರೆ ನನಗೆ ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಲ್ಲ ಅಂದ್ರೂ ಕೂಡ ರಂಗೋಲಿ ಹಾಕೋದು ಹಾಕಿ ಮುಗಿಸ್ಬಿಡ್ತೀನಿ. ಸಂಜೆ ಪೂಜೆ ಮಾಡಿದ್ರು ಪರವಾಗಿಲ್ಲ. ಮುಂಚೆ ಎಲ್ಲ ಬೆಳಗ್ಗೆನೇ ಪೂಜೆ ಮಾಡಬೇಕು ಅನ್ಕೊತಿದ್ದೆ, ಬಟ್ ಇವಾಗ ಸಂಜೆ ಪೂಜೆ ಮಾಡಿದ್ರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಂದರೆ ಮುಂಚೆ ಹೇಗೆ ಅಂದರೆ ಹಸ್ಕೊಂಡಿದ್ದೆ ಪೂಜೆ ಮಾಡಬೇಕು, ಇಲ್ಲ ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಲಿಲ್ಲ ಅಂದರೆ ಸಂಜೆವರೆಗೂ ಹಸ್ಕೊಂಡಿದ್ದು ಸಂಜೆ ಪೂಜೆ ಮಾಡಿ ಊಟ ಮಾಡ್ತಿದ್ದೆ, ಆ ಥರ ಮಾಡ್ತಿದ್ದೆ. ಬಟ್ ಆದರೆ ಇವಾಗ ದೇವರಿಗೂ ಗೊತ್ತಿರುತ್ತೆ ನಮ್ಮ ಕಷ್ಟ ಏನು ಅಂತ ಹೇಳ್ಬಿಟ್ಟು ಅವಾಗೆಲ್ಲ ಮಾಡಿದ್ದೀನಿ. ಇವಾಗ ನನ್ನ ಕೈಲಿ ಆಗ್ತಿಲ್ಲ, ಅದಕ್ಕೋಸ್ಕರ ಯಾವಾಗ ಆಗುತ್ತೆ ಅವಾಗ ಪೂಜೆ ಮಾಡೋಣ. ಬಟ್ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ತೊಳೆದು ಹೊಸಲು ಪೂಜೆ ಥರದ್ದು ಮಾಡಬೇಕು. ಅಂದರೆ ಹೊಸಲು ಪೂಜೆ ಗಂಧದ ಕಡ್ಡಿ ಹಚ್ಚದೇ ಇದ್ರೂ ಪರವಾಗಿಲ್ಲ, ಹೊಸಲನ್ನ ತೊಳೆದು ರಂಗೋಲಿ ಇಟ್ಟು ಬರುವಂಥ ಅಭ್ಯಾಸ ಇದೆ. ಇನ್ನು ಅದಾದಮೇಲೆ ಬಂದೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಪಲಾವ್ ಮಾಡೋಣ ಅಂತ ಹೇಳಿಬಿಟ್ಟು ಪಲಾವ್ ಮಾಡ್ತಾಯಿದ್ದೆ. ಇನ್ನು ಅದ್ರ ಜೊತೆಗೆ ಬೀಟ್ರೋಟ್ದು ಎ ಬಿ ಸಿ ಜ್ಯೂಸು ಹಾಗೆ ಡಿಟಾಕ್ಸ್ ಡ್ರಿಂಕ್ಸ್ ಮಾಡ್ತಿದ್ದೆ ಅಲ್ವಾ, ಬಟ್ ಇತ್ತೀಚೆಗೆ ಮಾಡೋದಕ್ಕಾಗ್ತಾಯಿಲ್ಲ, ನನಗೂ ಆರೋಗ್ಯ ಹಾಳಾಗ್ತಿದೆ. ಅಂದರೆ ಡೈಲಿ ಏನದು ಬೀಟ್ರೋಟ್ ಕಟ್ ಮಾಡೋದು, ಕ್ಯಾರೆಟ್ ಕಟ್ ಮಾಡೋದು, ಎಲ್ಲ ರುಬ್ಬೋದು, ಮತ್ತು ಸೋಸೋದು, ಅದನ್ನು ಕುಡಿಯೋದು, ಅದೆಲ್ಲ ಆಗೋದೇ ಇಲ್ಲ. ಈ ಆಮ್ಲ ಅಂದರೆ ಒಂದೇ ಥರದ್ದು ಕುಡಿಯೋದಕ್ಕೂ ಆಗಲ್ಲ, ಬೇರೆ ಬೇರೆ ಚೇಂಜ್ ಮಾಡಬೇಕು, ಎಲ್ಲದನ್ನು ಡೈಲಿ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಎ ಬಿ ಸಿ ಜ್ಯೂಸನ್ನ ಮಾಡಿ ಫ್ರೀಝರಲ್ಲಿ ಕ್ಯೂಬ್ಸ್ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ವಾಮ್ ವಾಟರ್, ಉಗುರು ಬೆಚ್ಚಗಿನ ನೀರು ಹಾಕ್ಕೊಂಡು ಅದನ್ನು ಕುಡ್ಕೊಳ್ಳೋದು. ಇನ್ನು ಅದಾದಮೇಲೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿದೆ, ಮಾಡಿಟ್ಬಿಟ್ಟು ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಹಣ್ಣು ಕಟ್ ಮಾಡಿ ಇಬ್ರಿಗೂ ಬಾಕ್ಸ್ ಪ್ಯಾಕ್ ಮಾಡಿದೆ. ಅದಾದಮೇಲೆ ಬರ್ತಡೇ ಅಲ್ವಾ, ಸ್ವಲ್ಪ ಏನಾದರೂ ಸ್ಪೆಷಲಾಗಿ ಸ್ವೀಟ್ ಇರಲಿ ಅಂತ ಹೇಳ್ಬಿಟ್ಟು ಕೇಸರಿ ಬಾತ್ ಮಾಡಿದ್ದೆ ಸ್ವಲ್ಪ. ಏನೋ ಸಾನು ಅದನ್ನು ತಿಂತಾಯಿದ್ಲು. ಅವಳಿಗೆ ಕೈಲಿ ಒಂದು ವಾಚ್ ಹಾಕಿದ್ದಾಳೆ, ಕಣ್ಣೆದುರಿಗೆ ಒಂದು ಗಡಿಯಾರ ಇರುತ್ತೆ, ಅದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಫೋನಲ್ಲಿ ಟೈಮ್ ನೋಡ್ಕೊಳ್ಳೋದಕ್ಕೆ ಬೇಕು. ಕೈಲಿ ಅಂದರೆ ಕೈಲಿ ಗಡಿಯಾರದಲ್ಲಾದರೆ ಸೆಕೆಂಡ್ ಸೆಕೆಂಡ್ ಗೊತ್ತಾಗಲ್ವಂತೆ, ನೋಡ್ಕೊಂಡ್ರೇ ಗೊತ್ತಾಗೋದು ಅಂತ ಹೇಳ್ಬಿಟ್ಟು ಆ ರೀತಿ ಅವಳು ಫೋನು ಟ್ಯಾಬ್ನು ತೆಗೆದು ಪಕ್ಕದಲ್ಲಿ ಇಟ್ಕೊಂಡು ಟೈಮ್ ನೋಡ್ಕೊತಾ ಇರ್ತಾಳೆ ಏನೇ ಮಾಡಬೇಕಾದ್ರೂ. ಇನ್ನು ನಾನು ಕನುಷಿಗೆ ಸ್ನಾನ ಮಾಡಿಸೋದಕ್ಕೆ ಹೋಗಿದ್ದೆ ಎಬ್ಬಿಸ್ಬಿಟ್ಟು. ಅಷ್ಟರಲ್ಲಿ ಸಾನು ಕೂಡ ಬಾಕ್ಸ್ ಅಂದರೆ ವಾಟರ್ ಬಾಟಲ್ಗೆಲ್ಲ ನೀರು ಫಿಲ್ ಮಾಡಿ ಅವಳು ಕೂಡ ಪ್ರಿಪೇರ್ ಮಾಡ್ತಾಯಿದ್ಲು. ಇನ್ನು ಕನುಷಿ ಸ್ನಾನ ಮುಗಿಸ್ಕೊಂಡು ಬಂದು ಸಾನು ಸ್ಕೂಲಿಗೆ ಹೋದಾದಮೇಲೆ ಕನುಷಿನ ಹೀಗೆ ರೆಡಿ ಮಾಡಿದ್ದೆ.
ಕನುಷಿ ಬರ್ತಡೇ ಬೇಬಿ ಹಿಂಗೆ ರೆಡಿ ಆಗಿದ್ದಾಳೆ. ನಿನ್ನೆ ಹೋಗಿ ಡ್ರೆಸ್ ತಗ್ಸ್ಕೊಂಡು ಬಂದಿರೋದು. ಇದನ್ನು ಐ ಶ್ಯಾಡೋ ತೋರಿಸ್ತಿದ್ಯಾ ಕಣ್ಣು ಮುಚ್ಕೊಂಡು? ಹಾಂ, ಬಾ ತಿಂಡಿ ತಿನ್ನುವಂತೆ ಹಾಕ್ಕೊಡ್ತೀನಿ. ಇಲ್ಲಿ ನೆನ್ನೆ ಚಾಕ್ಲೇಟ್ ತರಿಸ್ಕೊಂಡು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಇದು ಮಕ್ಳಿಗಂತೆ, ಇದು ಟೀಚರ್ಸ್ಗಂತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಮೇಡಮ್ ಅವರು. ಎಲ್ಲ ನೋಡು, ಅಲ್ಲಲ್ಲಲ್ಲ ಪೋಸ್ ಕೊಡ್ತಾವಳೆ ಅಲ್ವೇನೆ?
ಹಾಗೆ ಬ್ರೇಕ್ಫಾಸ್ಟ್ ತಿನ್ನಿಸ್ಬಿಡೋಣ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದೆ ಸ್ವೀಟ್ನ. ಹಾಂ, ತಿನ್ಸೋಣ ಫಸ್ಟಿಗೆ ಅಂತ ಹೇಳಿ ಸ್ವೀಟ್ ತಿನ್ನಿಸ್ಬಿಟ್ಟು ಅವಳಿಗೆ ಬ್ರೇಕ್ಫಾಸ್ಟ್ ನಾನೇ ತಿನ್ನಿಸ್ತಾ ಇದ್ದೆ ಇವತ್ತು.
ಮಾತಾಡು.
ಹಲೋ, ಏನು ಮಾಡ್ತಾ ಇದ್ದೀರಾ?
ಕಣ್ಣು. ಓ, ನಾವು ಏನ್ ಮಾಡವು, ಅಲ್ಲಿ ಕಣವ.
ಹ್ಞೂ.
ಹುಟ್ಟು ಹಬ್ಬದ ಶುಭಾಶಯಗಳ ಕಣವ.
Thank you.
Thank you, thank you, thank you. ಊರ್ ಕಡೆಗ್ ಬನ್ನಿ ಒಂದ್ಸತಿಯ.
ಬರೋ ಟೈಮಲ್ಲಿ ಎಕ್ಸಾಮ್ ಮುಗಿಬೇಕು, ಬರುತ್ತೆ.
ಏನು?
ಎಕ್ಸಾಮ್ ಮುಗಿಬೇಕು.
ಎಕ್ಸಾಮ್ ಮುಗಿಬೇಕು, ಎಕ್ಸಾಮ್ ಮುಗಿಯಗಂಟ ಬರಕ್ಕಾಗಲ್ಲ.
ಹ್ಞೂ.
ಹ್ಮ್. ಏನವ?
ಏನಿಲ್ಲ.
ಹ್ಞೂ ಅಷ್ಟೇ.
ಇನ್ನು ಹಾಗೆಯೇ ಕನುಷಿ ಬಾಕ್ಸ್ನೆಲ್ಲ ನೋಡೋ ಹಾಕೊತ ಇದ್ಲು. ಟ್ರೇ ತೊಗೊಂಡು ಹೋಗ್ತೀನಿ ಅಂತಿದ್ಲು. ಟ್ರೇನ ಬ್ಯಾಗಲ್ಲಿ ಕ್ಯಾರಿ ಮಾಡೋದಕ್ಕಾಗಲ್ಲ, ಸಾಕು ಈ ಬೌಲು ಅಂತ ಹೇಳಿದೆ, ಪರ್ಕ್ ಹಾಕೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಚೆಕ್ ಮಾಡಿಕೊಂಡು ಅವಳು ಎತ್ಕೊಂಡೋದ್ಲು. ಇನ್ನು ಬೆಳಗ್ಗೆನೇ ಕೆಲವೊಬ್ಬರು ಕಾಲ್ ಮಾಡಿ ವಿಶ್ ಮಾಡಿದ್ರು. ಇನ್ನು ಅವ್ರು ವಿಶ್ ಮಾಡಿದ್ದಾದಮೇಲೆ ಹ್ಞೂ ಸರಿ ಆಯಿತು ಅಂದ್ಬಿಟ್ಟು ಅವಳು ಕೂಡ ಹೊರಟ್ಲು. ಇನ್ನು ನಾನು ಕೂಡ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಂದು ಮನೆಯಲ್ಲಿ ಟಿ ವಿ ಟೇಬಲ್ ಇದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ತುಂಬ ದಿವಸದಿಂದ ನಾನು ಮನೆಯಲ್ಲಿ ಹೆಲ್ಪ್ ಮಾಡೋದಕ್ಕೆ ಅಂತ ಬರ್ತಿದ್ದಾರೆ. ಕಸ ಗುಡಿಸಿ ಮನೆ ಒರೆಸಿ ಪಾತ್ರೆ ತೊಳ್ಕೊಟ್ಟು ಹೋಗ್ತಾರೆ. ಯಾರೂ ಬೇಡ ಅಂತ ಹೇಳ್ತಿದ್ದೆ, ಬಟ್ ಆದರೆ ಆಗ್ತಾಯಿಲ್ಲ, ತೀರಾ ಹುಷಾರಿರೋದಿಲ್ಲ. ಸಂತು ಹಿಂಸೆಗೋಸ್ಕರ ತಗೊಂಡೆ. ನಾನು ಹುಷಾರಿಲ್ಲದೆ ಇದ್ದರು ಅಡ್ಜಸ್ಟ್ ಮಾಡ್ಕೊತಿದ್ದೆ, ಬಟ್ ಸಂತು ಹಿಂಸೆ ಮಾಡಿ ಅವರೇನೇ ಕೆಲಸಕ್ಕೆ ಯಾರನ್ನಾದರೂ ಇರಿಸ್ಕೊ ಅಂತ ಹೇಳಿ ಅವರೇನೆ ಹಿಂಸೆ ಮಾಡಿದ್ದು. ರೀಸನ್ ಏನು ಅಂದರೆ, ನನಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತಿದ್ದೆ, ಸ್ವಲ್ಪ ಗಲೀಜಾದ್ರೂ ತುಂಬ ಕೋಪ ಬಂದ್ಬಿಡೋದು. ಕಷ್ಟಪಟ್ಟು ಕ್ಲೀನ್ ಮಾಡಿರ್ತೀನಿ, ಈ ಥರ ಮಾಡಿಬಿಡ್ತಾರಲ್ಲ ಅಂತ ಹೇಳ್ಬಿಟ್ಟು, ನೀನು ಕ್ಲೀನ್ ಮಾಡೋದು ಬೇಡ, ನಿನ್ನ ಹತ್ರ ನಾನು ಬೈಸ್ಕೊಳ್ಳೋದು ಬೇಡ, ಬೇರೆಯವ್ರು ಬಂದು ಕ್ಲೀನ್ ಮಾಡಿಕೊಟ್ಟು ಹೋಗಲಿ ಅಂತ ಹೇಳ್ಬಿಟ್ಟು ಒಬ್ಬರು ಕೆಲಸಕ್ಕೆ ಹೇಳ್ಕೊಂಡಿದ್ದೀವಿ.
ಇವ್ರು ಪೊಲೀಸರ?
ರಾಬ್ರಿ ಕೇಸ್ ಇವತ್ತು ಇವತ್ತು ಹೋಗಿದ್ದು ರಾಬ್ರಿ ಕೇಸು.
ಅವ್ರ ಓನರ್ ಮಗ ರಾಬ್ರಿ ಮಾಡಿರೋದ
ರಾಬ್ರಿ ಕಳ್ತನದೆಲ್ಲ.
ಅಂತ ಮಕ್ಕಳು ಮನೇಲಿ ಅವರಲ್ಲ ಇವರೇ.
ಅವ್ರ ಅಪ್ಪ ಅವ್ರ ಅಪ್ಪನ ಕೇಳಿದ್ರೆ ಎಲ್ಲ ಸುಳ್ಳು ಸುಳ್ಳು ಹಾಕವ್ರೆ ಅಂತ.
ಇನ್ನು ಅವರು ಕೆಲಸ ಮುಗಿಸೋದ್ರು. ನಾನು ದೇವ್ರ ಮನೆಯೆಲ್ಲ ಅದನ್ನು ರೆಡಿ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಸಂತು ಕೇಸ್ ವಿಚಾರವಾಗಿ ಹೇಳ್ತಾಯಿದ್ರು. ಬೆಳಗ್ಗೆ ಬೇಗನೆ ಹೋಗಿದ್ರು ಸಂತು, ಇವತ್ತು ಇರಲಿಲ್ಲ, ನಾವು ಮುಂಚೆನೇ ಎದ್ದೋಗಿದ್ರು. ಅಲ್ಲಿ ಕೇಸ್ ಏನಾಗಿತ್ತು ಅನ್ನೋದನ್ನು ಹಾಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಅವ್ರ ವಿಚಾರ ಅಂದರೆ ಕೇಸ್ ವಿಚಾರಗಳು ಕೇಳೋದಕ್ಕೆ ಕ್ಯೂರಿಯಾಸಿಟಿ ಆಗಿರುತ್ತೆ, ಅದಕ್ಕೋಸ್ಕರ ಯಾವುದೇ ಒಂದು ಕೇಸ್ ಆದರೂ ಅದ್ರ ಬಗ್ಗೆ ಬಂದು ಎಕ್ಸ್ಪ್ಲೈನ್ ಮಾಡ್ತಾಯಿರ್ತಾರೆ. ನನಗೂ ಕೇಳೋಕ್ಕೆ ಇಷ್ಟ, ಅದಕ್ಕೋಸ್ಕರ ಕೇಳ್ತಾ ಇರ್ತೀನಿ. ಇನ್ನು ಪೂಜೆ ಮಾಡಿ ಮುಗಿಸಿದ್ದಾಯಿತು. ಇನ್ನು ನೈವೇದ್ಯಕ್ಕೆ ಇವತ್ತು ಮೂಸಂಬೆ, ಆಮೇಲೆ ಆರೆಂಜು, ಹಾಗೆ ಆ್ಯಪಲ್, ಇದು ಮೂರು ಇತ್ತು, ಇಟ್ಟು ಪೂಜೆ ಮಾಡಿ ಮುಗಿಸ್ದೆ.
ನಾನಿನ್ನು ಇವಾಗ ಇವ್ರ ಅಂಗಡಿಗೆ ಬಂದಿದ್ದೀನಿ ವರ್ಕ್ ಹಾಕ್ಸ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ವರ್ಕ್ ಹಾಕ್ಸ್ಬೇಕು, ಅದ್ರ ಜೊತೆಗೆ ಇವ್ರು ಯಾವುದೋ ಇದು ಕಟ್ ಮಾಡ್ತಾವ್ರೆ. ಏನ್ರಿ ಅದು, ಗೌನಾ? ಗೌನ್ ಕಟ್ ಮಾಡ್ತಾವ್ರೆ. ಅದಕ್ಕೆ ನಾನು ಜೊತೆಗೆ ಸೇರ್ಕೊಂಡು ಕಟ್ ಮಾಡ್ತೀವಿ. ಇವಾಗ ಇಬ್ಬರು ಸೇರ್ಬಿಟ್ಟು ಕಟ್ ಮಾಡಿ ಹೊಲಿಯೋಣ. ನಾನು ಕಟ್ ಮಾಡಿದ್ದೆ ಅಂದ್ಬಿಟ್ಟು ನಾನು ಬರೋದಿಂದ ಹಾಕೊಂಡವ್ರೆ. ಅಂದರೆ ನಾನು ವರ್ಕ್ ಹಾಕ್ಸ್ಬೇಕಾಗಿತ್ತು, ಸೀರೆ ಕೊಟ್ಟೋಗಿದ್ದೆ, ಬಟ್ ಅವ್ರು ಫ್ರೀ ಇರಲಿಲ್ಲ. ಫ್ರೀ ಇದ್ದಾಗ ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವತ್ತು ಇದೊಂದು ಹಾಕಿ ಮುಗಿದ್ಮೇಲೆ ನಾನಿಲ್ಲಿ ಇದಕ್ಕೆ ಹಾಕ್ಸೋಣ ಅಂತ ಹೇಳಿ ಪೀಸ್ ತಗೊಂಡಿದ್ದೀನಿ ಈ ಸ್ಯಾರಿಗೆ ಮ್ಯಾಚ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ರಾ ಸಿಲ್ಕಲ್ಲಿ ತಂದಿದ್ದೀನಿ, ಅದನ್ನು ಹಾಕ್ಸ್ಬೇಕು. ಸೊ ಹಾಗಾಗಿ ಇವತ್ತು ಬಂದಿದ್ದೀನಿ. ಬರ್ತಡೇ ದಿನ ಮನೇಲಿ ಎಲ್ಲ ಕೆಲಸ ಬಿಟ್ಬಿಟ್ಟು ಇವತ್ತು ಅಂಗಡೀಲಿ ಬಂದು ಕೂತಿದ್ದೀನಿ. ಏನು ಮಾಡಲ್ಲ ಇವತ್ತು ಸ್ಪೆಷಲ್, ಅದಕ್ಕೋಸ್ಕರ.
ಯಾರಾದ್ರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ.
ಅದೇನೆ ಆರ್ ಆರ್ ನಗರದಲ್ಲಿ ನೋಡೋರು ಯಾರಾದರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ.
ನಮ್ಮ ಕಾರ್ಡ್ ಇಡ್ತೀವಲ್ಲ.
ಅದೇ ಅಲ್ಲಿ ಇನ್ನೊಂದು ನಂದು ಬ್ಲೌಸ್ ಮಾಡಿದಿರಲ್ಲ, ಅದು ತೋರಿಸ್ರಿ.
ಅದು.
ಇನ್ನೊಂದು ಇದು ನಂದೇ ಬ್ಲೌಸ್. ಫಸ್ಟು ಇದನ್ನ ತಂದ್ಬಿಟ್ಟು ನೋಡಿದ್ರೆ ಆಮೇಲಿಂದ ಇಲ್ಲಿ ಇನ್ನೂ ಸ್ಟೋನ್ ಸ್ಟಿಕ್ ಮಾಡಬೇಕಲ್ವ, ಸ್ಟೋನ್ ಹಾಕ್ಬೇಕು ಇದಕ್ಕೆ. ಈ ಥರ ಡಿಸೈನ್ ಇದು. ಬ್ಯಾಕಲ್ಲಿ ಬೋಟ್ ನೆಕ್ಕು, ಫ್ರಂಟ್ ನಾರ್ಮಲ್ಲು. ಇದೆಲ್ಲ ಸ್ಟೋನ್ ಹಾಕಿರೋದಕ್ಕೆ ಚೆನ್ನಾಗಿ ಕಾಣಿಸ್ತೈತಿ ಇಲ್ಲಿ.
ಇನ್ನು ನಾನು ಇದನ್ನು ಮುಂಚೆನೇ ಬಂದು ಸ್ಯಾರಿ ಕೊಟ್ಟು ಹೋಗಿದ್ದೆ. ಅದನ್ನು ವರ್ಕ್ ಹಾಕೋದಕ್ಕೆ ಫ್ರೀ ಇದ್ದಾಗ ಕಾಲ್ ಮಾಡ್ತೀನಿ ಬನ್ನಿ ಅಂತ ಹೇಳಿದರು. ಫ್ರೆಂಡ್ಶಿಪ್ಪಲ್ಲಿ ಮಾಡೋ ಅಂಥದ್ದು. ಅವರು ಟೈಲರಿಂಗು ಮತ್ತು ವರ್ಕ್ ಎಲ್ಲ ನೋಡಿಕೊಂಡು ಮೇಂಟೈನ್ ಮಾಡೋದಕ್ಕೆ ಕಷ್ಟ, ಅದಕ್ಕೋಸ್ಕರ ನಿಮ್ಮ ಬಟ್ಟೆಗೆ ಹಾಕೋದಿನ ನಾನು ಫೋನ್ ಮಾಡ್ತೀನಿ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತು ಬಂದೆ. ಇದು ಆರ್ ಆರ್ ನಗರಲ್ಲೇ ಇರೋದು, ವಿಭು ಎಂಬ್ರಾಯ್ಡ್ರಿ ಅಂತ ಆರ್ ಆರ್ ನಗರ್ ಒಳಗೆ ಬರುತ್ತೆ. ಬೇಕಿರೋರು ಕಾರ್ಡಲ್ಲಿ ನಂಬರ್ ಇದೆ, ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಅಂದರೆ ಈ ಮಿಷಿನ್ ವರ್ಕ್ ಏನಂದರೆ ಸ್ವಲ್ಪ ಕಮ್ಮಿಗೆ ಮಾಡುತ್ತೆ. ನಿಮ್ಮ ಬಜೆಟಲ್ಲಿ ಕಮ್ಮಿ ಮಾಡಿಸ್ಬೇಕು ಅನ್ನೋದಿದ್ದರೆ ಇದನ್ನು ಮಾಡಿಸ್ಕೊಳ್ಬೋದು ಆರಾಮಾಗಿ. ನಾನು ಸ್ವಲ್ಪ ಕಮ್ಮಿ ಇದೆ ಅಂತ ಹೇಳಿಬಿಟ್ಟೆ ಇದನ್ನು ಮಾಡಿಸ್ತಾ ಇದ್ದಿದ್ದು. ಅಂದರೆ ನಾನು ಬಂದಾಗಲೇ ಯಾಕೆ ಹಾಕಬೇಕು ಅಂತ ಅಂದ್ಕೊಂಡಿದ್ದು ಅಂದರೆ ಕೆಲಸದ ಜೊತೆ ನೋಡ್ಕೊಳ್ಳೋದಕ್ಕಾಗಲ್ಲ, ಅಲ್ಲಿ ಥ್ರೆಡ್ ಕಟ್ ಆಗ್ತಾ ಇರುತ್ತಂತೆ ಆವಾಗವಾಗ. ಸೊ ಆವಾಗ ಹೋಗಿ ಚೆಕ್ ಮಾಡ್ತಾನೆ ಇರಬೇಕು. ಹಾಗಾಗಿ ಜೊತೆಗೆ ಇದ್ದಾಗ ಹಾಕೊಳ್ಳೋಣ ಬನ್ನಿ ಅಂತ ಹೇಳಿ ಕರೆದಿದ್ರು. ಇನ್ನು ಹಾಗೆಯೇ ಡ್ರೆಸ್ ಕಟ್ ಮಾಡ್ತಾಯಿದ್ದೆ, ಕಲಿ ಕಟಿಂಗ್ ಮಾಡೋಕ್ಕೆ ಅಂತ ಹೇಳಿ ಗೌನ್ ಇಟ್ಟಿದ್ರು ಸ್ಯಾರಿ ಒಂದು, ಅದಕ್ಕೋಸ್ಕರ ಕಲಿ ಕಟಿಂಗ್ ಮಾಡಿ ಆ ಗೌನ್ಗೆ ಸ್ಟಿಚ್ ಮಾಡೋದಕ್ಕೆ ಅವ್ರು ಸ್ಟಿಚ್ ಮಾಡ್ಕೊತಾರೆ, ನಾನು ಕಟ್ ಮಾಡಿಕೊಡ್ತಾಯಿದ್ದೆ. ಇನ್ನು ಅದಾದಮೇಲೆ ನಂದು ಕೂಡ ಬ್ಲೌಸ್ ವರ್ಕ್ ಹಾಕೋದಕ್ಕೆ ಅಂತ ಹೇಳಿ ಶುರು ಮಾಡಿದ್ರು. ಚೆನ್ನಾಗಿ ಬಂದಿತ್ತು ಸಿಂಪಲಾಗಿ. ಅಂದರೆ ನನಗೆ ಪ್ಲೈನ್ ಫುಲ್ ಒಂದೇ ಕಲರ್ ಇತ್ತು ಸ್ಯಾರಿ, ಅದಕ್ಕೋಸ್ಕರ ವೈಟ್ ಕಲರಲ್ಲಿ ತೊಗೊಂಡು ಸ್ಯಾರಿ ಏನಿದೆ ಆ ಕಲರ್ ಫ್ಲವರ್ ಹಾಕಿಸಿ ಗೋಲ್ಡ್ ಕಲರು ಮತ್ತು ಆ ಕಲರ್ ಯೂಸ್ ಮಾಡಿ ಈ ರೀತಿ ಸಿಂಪಲಾಗಿ ವರ್ಕ್ ಮಾಡಿಸ್ಕೊಂಡಿದ್ದೆ. ಚೆನ್ನಾಗಿತ್ತು ಡಿಸೈನ್, ಅದಕ್ಕೋಸ್ಕರ ಈ ರೀತಿ ಮಾಡಿಸ್ದೆ. ಇನ್ನು ಅದೇ ಇದು ಬಜೆಟಲ್ಲಿ ಬರುತ್ತೆ ನನಗೆ ಅಂತ ಹೇಳ್ಬಿಟ್ಟು ಈ ರೀತಿ ವರ್ಕ್ ಮಾಡಿಸಿದ್ದು. ಇಲ್ಲಾಂದರೆ ಹ್ಯಾಂಡ್ ವರ್ಕ್ ಎಲ್ಲ ಆಮೇಲೆ ವಾಶ್ ಮಾಡೋದು ಕಷ್ಟ, ಇದು ಆರಾಮಾಗಿ ಹ್ಯಾಂಡ್ ವಾಶ್ ಮಾಡ್ಬೋದು. ಇನ್ನು ಹಾಕ್ತಾಯಿದ್ರು, ನನಗೆ ಜಾಸ್ತಿ ಹೊತ್ತು ಇರೋದಕ್ಕಾಗಲಿಲ್ಲ, ಇಲ್ಲ ನಾಳೆ ಬರ್ತೀನಿ ಹಾಕಿಟ್ಟಿರಿ ಅಂತ ಹೇಳಿಬಿಟ್ಟು ನಾನು ಸಂತಕ್ಕೆ ಕಾಲ್ ಮಾಡಿದೆ. ಹಾಗೆ ಬರ್ತಾ ಬೇಕ್ರಿನಲ್ಲಿ ಏನೋ ತಿನ್ನೋದಕ್ಕೆ ಸ್ವಲ್ಪ ತೊಗೊತೀನಿ ಅಂತ ಹೇಳ್ಬಿಟ್ಟು ತೊಗೊಂಡ್ರು. ಅವರೇ ಪಿಕಪ್ ಮಾಡಿದ್ರು. ಅಲ್ಲಿಂದ ಸ್ವಲ್ಪ ದೂರನೇ ಆಗುತ್ತೆ, ಸೊ ಹಾಗಾಗಿ ಸಂತಕ್ಕೆ ಕಾಲ್ ಮಾಡಿ ಅವ್ರ ಹತ್ರನೇ ಪಿಕ್ ಮಾಡಿಸ್ಕೊಂಡೆ.
ಸಂತು ಬರ್ತಾ ಇದ್ದಂಗೆ ಚಕ್ಲಿ ಇಟ್ಕೊಂಡು ಕೂತವ್ರೆ. ಕನುಷಿಗಿಂತ ದೊಡ್ಡ ತಿಂಡಿ ಪೋತ ನನ್ನ ಮನೇಲಿ ಅಂದರೆ ಸಂತು ಅಲ್ವಾ? ಸಂತ ಸೇಮ್, ಕನುಷಿನೂ ಸಂತನೂ ಇಬ್ರು ಸೇಮ್. ನನ್ನ ಕೂದಲೆಲ್ಲ ಏನೇ ಗೋಜೋಗ್ಬಿಟ್ಟೈತೆ ಅನಿಸ್ತೈತೆ. ಇಬ್ರು ಸೇಮು ತಿನ್ನೋ ವಿಚಾರದಲ್ಲಿ ತಿಂತಾ ಕೂತವ್ರೆ. ನಾನು ಅರ್ಧಂಬರ್ಧ ವರ್ಕ್ ಆಗಿತ್ತು, ಇನ್ನೂ ಪೂರ್ತಿ ಆಗಿರಲಿಲ್ಲ. ನಾಳೆ ಬೇಕಾದ್ರೆ ಹೋಗಿ ಇಸ್ಕೊಬರೋಣ ಅಂದ್ಬಿಟ್ಟು ಬಂದೆ. ಸಾಕಾಯಿತು. ಸಂತು ಅಡುಗೆ ಏನು ಮಾಡಿರಲಿಲ್ಲ, ಬೆಳಗ್ಗೆ ಪಲಾವ್ನೇ ತಿಂದಿದ್ದು, ಏನು ಮಾಡಿರ್ಲಿಲ್ವಲ್ಲ. ಫೋನ್ ಮಾಡಿದ್ರು ರೈಸ್ ಮಾಡ್ಕೊಂತೀನಿ ಅಂದ್ಬಿಟ್ಟು ನಾನು ಬರ್ತೀನಿ ಅತಿ ಅಂತ ಹೇಳಿದ್ಮೇಲೆ ನೀನೇ ಬಂದು ರೈಸ್ ಮಾಡಿಬಿಡು ಅಂತ ರೈಸ್ ಮಾಡಿರಲಿಲ್ಲ. ಇವಾಗ ರೈಸ್ ಇಟ್ಟಿದ್ದಾಯಿತು. ಇನ್ನು ಬರ್ತಾ ಹಾಗೆ ಇಲ್ಲಿ ಪಿಜ್ಜಾ ಪಿಜ್ಜಾ ಅಯ್ಯೋ, ಸ್ಕೂಲಿಂದ ಬಂದು ಮಕ್ಕಳು ಕೇಳ್ತವೆ ತಿಂತವೆ ಕಣಂತ ತಕೋ ತಕೋ ಅಂದ್ಬಿಟ್ಟು ಹಿಂಸೆ ಮಾಡಿ ಕೊಡ್ಸಿರೋದು ಅದು. ಏನಪ್ಪ ಅದೇನೋ ಟೊಮೆಟೊ ಚಕ್ಲಿ ಅಂತೆ, ಟೊಮೆಟೊ ಚಕ್ಲಿ ನಮ್ಮ ಕನುಸಿಗೆ ಸಂತುಗೆ ಫೇವ್ರೇಟ್ ಆಗ್ಬಿಟ್ಟೈತೆ ಟಮಾಟ ಚ ಚಕ್ಲಿ ಚಕ್ಲಿ ಅದಕ್ಕೆ ತಂದು ಇಟ್ಕೊಂಡಿರೋದು. ಇನ್ನು ಕೇಕು ಏನು ಮಾಡಲ್ಲ ನಾನು, ಅಂದರೆ ವೆಜ್ ಕೇಕ್ ನಂಗೆ ಮಾಡೋಕ್ಕೆ ಇಷ್ಟ ಆಗಲ್ಲ ನನಗೇನೆ, ಹಾಗಾಗಿ ಕೇಕ್ ಮಾಡ್ತಾಯಿಲ್ಲ. ಸಂತು ಹಾಗೂ ಎರಡು ಮೂರು ಸರಿ ಕೇಕ್ ಮಾಡ್ತೀಯ ನೀನೇ, ಕೇಕ್ ಮಾಡ್ತೀಯ ಅಂತ ಕೇಳಿದ್ರು. ನಾನಂತೂ ಮಾಡಲ್ಲ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಎಗ್ ಕೇಕ್ ಆಗಿದ್ದರೆ ನಾನೇ ಮಾಡ್ತಿದ್ದೆ, ವೆಜ್ ಕೇಕ್ ಆಗಿರೋದ್ರಿಂದ ನಾನು ಮಾಡಲ್ಲ. ತರಬೇಕು ಸಂತು. ಬಟ್ ಆದರೆ ಏನೋ ಈ ವರ್ಷ ಗೊತ್ತಿಲ್ಲ, ಯಾವುದು ಸೆಲೆಬ್ರೇಟ್ ಮಾಡ್ತಾಯಿಲ್ಲ, ಸೆಲೆಬ್ರೇಷನ್ನೇ ಆಗ್ತಾಯಿಲ್ಲ ಯಾವುದ್ರಲ್ಲೂ. ವೆಡ್ಡಿಂಗ್ ಆ್ಯನಿವರ್ಸರಿ ಬಂತು, ಹುಷಾರಿರಲಿಲ್ಲ, ಯಾವ ಸೆಲೆಬ್ರೇಷನು ಇಲ್ಲ, ಏನೂ ಇಲ್ಲ. ಅದಾದಮೇಲೆ ಈಗ ಬರ್ತಡೆ, ಇದೂ ಏನೋ ಸೆಲೆಬ್ರೇಟ್ ಮಾಡೋ ಮನಸ್ಥಿತಿಲಿ ಇಲ್ಲ ಯಾರೂ. ಹಾಗಾಗಿ ಈ ವರ್ಷದ ಏನೋ ಗೊತ್ತಿಲ್ಲ, ಸೆಲೆಬ್ರೇಷನ್ ಎಲ್ಲ ಕಮ್ಮಿ ಇದೆ. ಕನುಷಿ ಇನ್ನು ಸಾನು ವಚನ ಬರಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ನಿಂತಿದ್ದಾಳೆ, ಅವ್ರ ಜೊತೆನೇ ಬರ್ತೀನಿ ನಾನು ಅಂದ್ಬಿಟ್ಟು. ಅವಳಿಗೊಂಥರ ಸೆಲೆಬ್ರೇಷನ್ ಮೂಡಲ್ಲ ಅವಳೆ, ಅಂದರೆ ಚಾಕ್ಲೇಟ್ ಎಲ್ಲ ತೊಗೊಂಡೋಗಿದ್ಲಲ್ಲ ಸ್ಕೂಲ್ಗೆ, ಅದೇ ಮೂಡಲ್ಲಿ ಇನ್ನೂ ಇದ್ದಾಳೆ. ಹಾಗಾಗಿ ಮೇಲೆ ಬರ್ದೇನೆ ಅಲ್ಲೇ ನಿಂತಿದ್ದಾಳೆ. ಸರಿ ಆಯಿತು, ಯಾವಾಗಾದರೂ ಬವ್ವ ನೀನು ಅಂದ್ಬಿಟ್ಟು ನಾನು ಸಂತು ಮೇಲೆ ಬಂದ್ವಿ ಬಿಟ್ಟು. ಅವಳಿಗೆ ಒಂಥರ ಖುಷಿ. ಸ್ಕೂಲ್ಗೆ ಹೋಗಲ್ಲ ಅಂದಿದ್ಲು ಮುಂಚೆ, ಬರ್ತಡೇ ಬರೋದಕ್ಕೆ ಮುಂಚೆ, ಮಮ್ಮಿ ನಾನು ಬರ್ತಡೇ ದಿನ ರಜಾ ಹಾಕ್ಕೊಬಿಡ್ತೀನಿ ಮಮ್ಮಿ ಅಂತ ಅಂದ್ಲು. ಬಟ್ ಇವತ್ತು ಮಾ ಇದು ಸ್ಟಾರ್ ಬಜಾರ್ಗೆ ಹೋಗಿದ್ವಿ, ಅಲ್ಲಿ ಮಮ್ಮಿ ಚಾಕ್ಲೇಟ್ ತಗೊಂತೀನಿ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಅವಳೇ ಹೋಗ್ತೀನಿ ಅಂತ ಆಟ ಮಾಡ್ಕೊಂಡು ಹೋಗಿರೋದು ಇವತ್ತು. ಇದಾದ ಇದ್ದಿದ್ದ ದಿನಗಳಲ್ಲಿ ಏನು ಮಾಡ್ತಾಳೆ ಗೊತ್ತಾ, ಮಮ್ಮಿ ರಜಾ ಹಾಕೊಳ್ಳ, ಇವತ್ತೊಂದಿನ ರಜಾ ಹಾಕೊಳ್ಳ ಅಂತಾಳೆ. ಬಟ್ ಇಂಥ ಸೆಲೆಬ್ರೇಷನ್ಗಳೆಲ್ಲ ಅದನ್ನು ಅವಳು ಮಿಸ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ಇವತ್ತು ಹೋಗಿರೋದು. ಅದೇ ಸಾನು ಬಂದಮೇಲೆ ಜೊತೆಗೆ ಬರ್ತೀನಿ ಅಂತ ಅಲ್ಲೇ ಉಳ್ಕೊಂಡಿದ್ದಾಳೆ. ನೋಡೋಣ, ನಾನು ಇವಾಗ ರೈಸ್ ಮಾಡಿಬಿಟ್ಟು ಸಂತಗೆ ಊಟ ಹಾಕ್ಕೊಟ್ಬಿಡ್ತೀನಿ.
ಇವತ್ತು ಸೆಲೆಬ್ರೇಟ್ ಮಾಡಬೋದಿತ್ತು, ಬಟ್ ಆದರೆ ನನಗೂ ಕೂಡ ಹುಷಾರಿಲ್ದೇ ಇವಾಗ ಹುಷಾರಾಗಿರೋದ್ರಿಂದ ತುಂಬ ತಲೆ ಸುತ್ತಿತ್ತು. ಹಾಗಾಗಿ ಮತ್ತೆ ಏನು ಮಾಡೋದಕ್ಕಾಗೋದಿಲ್ಲ, ಬಂದವರಿಗೆ ಏನಾದರೂ ಮಾಡಲೇಬೇಕು, ಇಲ್ಲಾಂದರೆ ನಂಗೆ ಬೇಜಾರು ಅನಿಸುತ್ತೆ. ಅದಕ್ಕೋಸ್ಕರ ಯಾರನ್ನು ಕೂಡ ಕರೆದಿರಲಿಲ್ಲ. ಸೌಮ್ಯ, ಕವಿತಾ, ಹಾಗೆ ನಮ್ಮನೆ ಮೇಲ್ಗಡೆ ನನ್ನ ನೇಬರ್ ಕವಿತಾ ಇದ್ದಾರಲ್ಲ, ಯಾರನ್ನು ಕೂಡ ಇನ್ವೈಟ್ ಮಾಡಿರಲಿಲ್ಲ. ಮಕ್ಳನ್ನ ಮಾತ್ರ ಇನ್ವೈಟ್ ಮಾಡಿದ್ಲು ಕನುಷಿ. ಅವರು ಬರ್ತಡೇಗೆ ಕರೆದಾಗ ಕನುಷಿ ಹೋಗ್ತಾ ಇರ್ತಾಳೆ, ಬಟ್ ಅದಕ್ಕೋಸ್ಕರ ನಾವು ಕೂಡ ಇನ್ವೈಟ್ ಮಾಡೋಣ ಅಂತ ಮಾಡಿದ್ವಿ. ನನ್ನ ಲೆಕ್ಕದಲ್ಲಿ ಸೆಲೆಬ್ರೇಷನ್ ಅಂತ ಬಂದರೆ ನೀವೆಲ್ರಿಗೂ ಗೊತ್ತಿರುತ್ತೆ, ತುಂಬ ಜನಕ್ಕೆ ಮನೆಗೆ ಬಂದವ್ರಿಗೆ ಅಡುಗೆ ಮಾಡಿ ಬಡಿಸೋದು ನಂಗೆ ಸಿಕ್ಕಾಪಟ್ಟೆ ಇಷ್ಟ, ಅದೇ ನನ್ನ ಸೆಲೆಬ್ರೇಷನ್ ಅಂತ ಅಂದರೆ. ಬಟ್ ಆದರೆ ಇವಾಗ ಮಾಡೋದಕ್ಕಾಗೋದಿಲ್ಲ ಅಂತ ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ. ಕನುಷಿ ಅದೇ ಇಲ್ಲಿದ್ದಿದ್ದ ಮಕ್ಕಳು ಒಂದು ನಾಲ್ಕೈದು ಜನ ಮಕ್ಕಳನ್ನ ಕರೆದಿದ್ಲು. ಸೊ ಅವ್ರಿಗೋಸ್ಕರ ಏನಾದರೂ ಮಾಡಬೇಕು ಅಂತ ನನಗೆ ಅನಿಸ್ತಿತ್ತು ಅಂತ ಹೇಳಿಬಿಟ್ಟು ಸೋಯಾ ಚಂಕ್ಸ್ದು ಕಟ್ಲೆಟ್ ಮಾಡೋಣ ಅಂತ ಹೇಳಿಬಿಟ್ಟು ಅದಕ್ಕೆ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ನನಗೆ ತೀರಾ ಹುಷಾರಾಗಿದ್ದು ಚೆನ್ನಾಗಿದ್ದಿದ್ರೆ ನಾನು ನಿಜಕ್ಕೂ ಎಲ್ಲರನ್ನೂ ಕರೆದು ಸೆಲೆಬ್ರೇಟ್ ಮಾಡೋಣ ಅಂತ ಆಸೆ ಇತ್ತು. ಬಟ್ ಆಗದೇ ಇರೋ ಕಾರಣ ಇವತ್ತು ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಕೂಡ ಏನಾದರೂ ರೆಸಿಪಿ ಇರಲೇಬೇಕು ನನ್ನ ಕೈಯಾರೆ ಅಂತ ಹೇಳಿಬಿಟ್ಟು ಮಾಡ್ತಾ ಇರೋವಂಥದ್ದು. ಫಸ್ಟಿಗೆ ನಾನು ಇದು ರೆಸಿಪಿನ ಹೇಳ್ತೀನಿ ಬನ್ನಿ. ಫಸ್ಟಿಗೆ ಸೋಯಾ ಚಂಕ್ಸ್ನ ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸ್ಕೊಂಡೆ, ಐದರಿಂದ ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೆ. ಅದಾದಮೇಲೆ ಎಲ್ಲ ನೀರನ್ನು ಕೂಡ ಸ್ಕ್ವೀಸ್ ಮಾಡಿ ಅದರಲ್ಲಿ ಎಷ್ಟಿದೆ ಅಷ್ಟು ನೀರನ್ನು ಆದಷ್ಟು ಚೆನ್ನಾಗಿ ಸ್ಕ್ವೀಸ್ ಮಾಡಿ ತೆಗಿಬೇಕು. ಅದನ್ನು ತೆಗೆದು ಮಿಕ್ಸಿನಲ್ಲಿ ಹಾಕಿ ತರಿ ತರಿಯಾಗಿ ರುಬ್ಕೊಳ್ಬೇಕು. ನೀರನ್ನ ಎಲ್ಲ ತೆಗೆದ್ರೆ ಒಂದು ಎರಡು ರೌಂಡಿಗೆ ತರಿ ತರಿಯಾಗಿ ಪೌಡರ್ ಥರ ಆಗಿರುತ್ತೆ, ಇಲ್ಲಾಂದರೆ ಮೆತ್ತೆ ಮೆತ್ತೆ ಆಗಿಬಿಡುತ್ತೆ. ಇನ್ನು ಆ ರೀತಿ ತರಿಯಾಗಿ ರುಬ್ಕೊಂಡು ಒಂದು ಬೌಲ್ನಲ್ಲಿ ಹಾಕ್ಕೊಂಡು ಅದಕ್ಕೆ ಜಜ್ಜಿ ಇಟ್ಟಿರೋವಂಥ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಗರಂ ಮಸಾಲ, ಜೀರಾ ಪೌಡರು, ಜೊತೆಗೆ ಚಿಲ್ಲಿ ಪೌಡರು, ಸಾಲ್ಟನ್ನ ಹಾಕ್ಕೊಂಡು ಫಸ್ಟಿಗೆ ಅದು ಸೋಯಾ ಚಂಕ್ಸ್ಗೆ ಮಸಾಲೆ ಹಿಡಿಯೋ ಥರ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟಿಗೆ ಬೇಯಿಸಿಟ್ಟಿರೋ ಅಂಥ ಒಂದು ಮೀಡಿಯಮ್ ಸೈಜ್ ಮೂರು ಆಲೂಗಡ್ಡೆ, ತುಂಬ ದಪ್ಪದಲ್ಲ, ಮೀಡಿಯಮ್ ಸೈಜ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದಷ್ಟು ಸೋಯಾ ಚಂಕ್ಸ್ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಬೈಂಡಿಂಗೋಸ್ಕರ ಯೂಸ್ ಮಾಡ್ತಾ ಇರೋದು. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನು ಕೂಡ ಅದೇ ಬೈಂಡಿಂಗೋಸ್ಕರನೇ ಯೂಸ್ ಮಾಡ್ತಾ ಇರೋವಂಥದ್ದು. ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದೆಲ್ಲ ಮಸಾಲೆ ಎಲ್ಲ ಪೂರ್ತಿಯಾಗಿ ಮಿಕ್ಸ್ ಆಗೋ ಥರ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ಪ್ಯಾಟೀಸ್ನ ಮಾಡಿ ನಾವು ಬೇಕಿದ್ದರೆ ಫ್ರಿಜ್ಜಲ್ಲಿ ಹತ್ತರಿಂದ ಹದಿನೈದು ದಿನದವರೆಗೂ ಸ್ಟೋರ್ ಮಾಡಿಕೊಂಡು ಯಾವಾಗ ಬೇಕಾಗುತ್ತೆ ಆವಾಗ ನಾವು ತೆಗೆದು ಅದನ್ನು ಫ್ರೈ ಮಾಡ್ಕೊಳ್ಬೋದು. ಇನ್ನು ನೆಕ್ಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿ ಪ್ಯಾಟೀಸ್ಗಳನ್ನ ಹಾಗೆ ನಾನು ಕೈನಲ್ಲೇ ಶೇಪ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಮಾಡೋ ಥರ ವಡೆ ಏನು ಮಾಡ್ತೀವಿ ಅದೇ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಮಾಡ್ತಾಯಿದ್ದೆ. ಕುಕ್ಕಿ ಕಟರ್ ಇತ್ತು, ಅದರಲ್ಲಿ ಟ್ರೈ ಮಾಡೋಣ ಅಂತ ಮಾಡಿದೆ. ಅದರಲ್ಲಿ ಹಾಕಿದ್ಮೇಲೆ ಗೊತ್ತಾಯಿತು ತುಂಬ ತಿಕ್ಕಾಗಿ ಬರುತ್ತೆ ಇದು, ಕುಕ್ ಮಾಡೋದಕ್ಕೂ ಕಷ್ಟ, ಚೆನ್ನಾಗಿರೋದಿಲ್ಲ ಅಷ್ಟು ಅಂತ ಹೇಳಿಬಿಟ್ಟು ಬೇಡ ಕೈನಲ್ಲೇ ಮಾಡೋಣ, ಆ್ಯಸ್ ಯೂಶ್ವಲ್ ನಮ್ಮ ಸ್ಟೈಲೇ ನಮ್ಗೆ ಸರಿ ಅಂತ ಹೇಳಿಬಿಟ್ಟು ಹಾಗೆ ಕೈನಲ್ಲೇ ವಡೆ ಶೇಪಲ್ಲೆಲ್ಲ ಮಾಡಿಡ್ತಾಯಿದ್ದೆ. ಫಸ್ಟು ಪ್ಯಾಟಿ ರೆಸ್ ಪ್ಯಾಟೀಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಫಸ್ಟಿಗೆ ರೆಡಿ ಮಾಡ್ಕೊತಾ ಇದ್ದೆ. ಇನ್ನೆಲ್ಲ ರೆಡಿ ಆದ ನಂತರ ಒಂದು ತವಾನ ಬಿಸಿ ಆಗೋದಕ್ಕಿಟ್ಟು ಅದಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮಾಡಿರೋ ಅಂಥ ಪ್ಯಾಟೀಸ್ನ ಹಾಕ್ಕೊತಾ ಇದ್ದೀನಿ. ಇದನ್ನು ಡೀಪ್ ಫ್ರೈ ಬೇಕಿದ್ದರೂ ಮಾಡ್ಕೊಳ್ಬೋದು, ಬಟ್ ಆದರೆ ಇವಾಗ ಹೆಲ್ತ್ ಇಶ್ಯೂಸು ಎಲ್ಲ ಮಕ್ಳಿಗೂ ಆದಷ್ಟು ನಂಗೆ ಹುಷಾರಿಲ್ಲ ಆಂಟಿ ಅದು ಇದು ಅಂತ ಹೇಳ್ತಿದ್ರು. ಸೊ ಬೇಡ, ಆಯಿಲ್ ಫ್ರೈ ಡೀಪ್ ಫ್ರೈ ಬೇಡ ಅಂತ ಹೇಳಿಬಿಟ್ಟು ಶಾಲೋ ಫ್ರೈನೇ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ಶಾಲೋ ಫ್ರೈ ಮಾಡ್ತಾಯಿದ್ದೆ. ಚೆನ್ನಾಗಿರುತ್ತೆ ಶಾಲೋ ಫ್ರೈ ಮಾಡಿದ್ರು, ಬಟ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು. ಸ್ವಲ್ಪ ಪೇಷನ್ಸ್ ಇರಬೇಕು, ಜಾಸ್ತಿ ಸ್ವಲ್ಪ ಅಲ್ಲ ಜಾಸ್ತಿನೇ ಪೇಷನ್ಸ್ ಇರಬೇಕು. ಲೋ ಫ್ಲೇಮಲ್ಲಿ ಇಟ್ಟು ಕುಕ್ ಮಾಡಿದ್ರೆ ಚೆನ್ನಾಗಿ ಸೋಯಾ ಚಂಕ್ಸು ಡ್ರೈ ಆಗಿ ಬರುತ್ತೆ, ಇಲ್ಲಾಂದರೆ ಹಸಿ ಹಸಿಯಾಗಿರುತ್ತೆ. ಕೊ ಅಂದರೆ ಆಲೂಗಡ್ಡೆ ಅದೆಲ್ಲ ಹಾಕಿರೋದ್ರಿಂದ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಇಲ್ಲ ತುಪ್ಪ ನಿಮ್ಮದು ಆಪ್ಷನಲ್ ಅದೇನು ಬೇಕಾಗುತ್ತೆ ಅದನ್ನು ಹಾಕ್ಕೊಂಡು ಶಾಲೋ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಆದಷ್ಟು. ಬೇ ಅಂದರೆ ನೀವು ಮಾಡೋ ದಿನ ಇದು ಟೈಮ್ ತೊಗೊಳುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡೋದ್ರಿಂದ, ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡೋದ್ರಿಂದ ಟೈಮ್ ತೊಗೊಳುತ್ತೆ. ಪ್ಯಾಟೀಸ್ನ ಮಾಡಿಟ್ಕೊಂಡು ಟ್ರೈ ಮಾಡಿ, ಈಸಿ ಆಗುತ್ತೆ. ನಾನು ಕೂಡ ಪ್ಯಾಟೀಸ್ ಮಾಡಿಟ್ಕೊಂಡಿದ್ರೆ ಈಸಿ ಆಗ್ತಿತ್ತು. ತುಂಬ ಹೊತ್ತು ನಿಂತು ಕಾಲು ನೋವು ಬಂತು ಅನಿಸ್ತು, ಹಿಂಡಿಗಳು ನೋವು ಬಂದುಬಿಟ್ಟಿದ್ವು. ಬಟ್ ಆದರೆ ಪ್ಯಾಟೀಸ್ನ ನೋಡಿ ಖುಷಿ ಅನಿಸ್ತು, ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ಲೈಟಾಗಿ ಅದೇ ಚಿಕನ್ ಫ್ಲೇವರ್ ಬರುತ್ತೆ, ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ.
ತಿನ್ನೋಡ.
ಇನ್ನ ಕಾಯ್ಕೊಂಡು ಇದ್ಬಿಟ್ರೆ.
Hmm, okay. W W match start.
ಬನ್ನಿ ಆಯ್ತು.
ಹ್ಞೂ ನಡೀರಿ.
ಇದು ಪ್ಯಾಂಟ್.
ಅಮ್ಮ ಬಟ್ಟೆ ಚೇಂಜ್ ಮಾಡು. ಗ್ರೀನ್ ಕಲರ್ ಹಾಕೋ.
Green color is the theme. You have to go.
Get me one balloon.
Okay, doing video. Hey, get me also.
Can I tell hi?
Hi.
Yeah, of course.
I took myself, right? Hi. Take your gift.
You ain't take my cake.
Yeah.
Oh my God.
Huh?
ಹಿಂಗ್ ಮಾಡ್, ಒಂದ್ ನಿಮಿಷ, ಹಿಂಗ್ ಮಾಡ್ಬಿಟ್ಟು ಹಿಂಗ್ ಮಾಡು ನೋಡಿ.
Hi. Cake ruined ಆಗ್ಬಿಡ್ತು.
ಹೆಂಗ್ ಹೇಳು?
But just Varshita, Varshi, Varshi.
ಚೆನ್ನಾಗಿ ಹಿಂಗ್ ಮಾಡ್ಬಿಟ್ಟು ಹಿಂಗ್ ಮಾಡು.
Cake. I am nine years old, guys.
It feels like till here.
I'm nine years old.
ಇರೇ.
ನಾನು ಆಯ್ತೀನಿ.
Wait, I'll put song, I'll put song.
ಎಲ್ಲರೂ ಮುಗಿಸ್ಕೊಳ್ಳಿ ಬನ್ನಿ.
ಈಗ ನಾನೇ ಆ ಕಡೆ. ಹ್ಞೂ, ನೀವೇ.
ಹೂ ಯಾಕಡೆ ಹಾಕ್ರು?
Tripod ಗಿಟ್ಬಿಟ್ರೆ ಆಯ್ತಪ್ಪ.
ಹ್ಞೂ, ಇಡು, ಚಿಕ್ಕ ಟ್ರೈಪಾಡ್ಗೆ ಹಾಕು.
ನಾನು ನಾನು
ಚಿಕ್ಕ ಟ್ರೈಪಾಡ್ ಅದು.
ಅಯ್ಯಯ್ಯೋ, ಖುಷಿ ನೋಡವ, ಖುಷಿ ಫೇಸಲ್ಲಿ.
Low ನಮ್ಮ ಈ ಥರ ಹಾಕೊಂಡು
ಬಾ.
ಹಿಂಗಿರು ಅಂದ್ರೆ ಬೇಕಾರೆ.
ನಾವೇ ನಾವೇ ತಗೋಬೇಕು.
ಡೈಲಿ ಬರ್ತಾರೆ ಮತ್ತೆ.
ಇನ್ನು ಹಾಗೇನೆ ಸಂತಗೆ ಬರ್ತಾ ಚಿಪ್ಸ್ನ ತರೋದಕ್ಕೆ ಹೇಳಿದ್ದೆ, ಲೇಟಾಗಿ ಬಂದಿದ್ರು. ಮಕ್ಕಳೆಲ್ಲ ಬಂದು ಕಾಯ್ತಾಯಿದ್ರು, ಹಾಗೂ ಲೇಟಾಗಿ ಬಂದರು ಸಂತು. ಅದಕ್ಕೆ ಕೋಪ ಮಾಡ್ಕೊತಿದ್ದೆ. ಸಾನು ಬಂದು ಕೈ ಅಡ್ಡ ಇಟ್ಬಿಟ್ಟು ಡಬ್ಲ್ಯೂ ಡಬ್ಲ್ಯೂ ಎಫ್ ಸ್ಟಾರ್ಟ್ ಮಾಡಿಬಿಡಿ ಇವಾಗ ಅಂತ ಹೇಳಿ ರೇಗಿಸ್ತಾ ಇದ್ಲು. ಅಂದರೆ ಮಕ್ಕಳು ತುಂಬ ಹೊತ್ತು ವೆಯ್ಟ್ ಮಾಡ್ತಾಯಿದ್ರು, ಅದಕ್ಕೆ ಬೇಜಾರು ಅನಿಸ್ತಾಯಿತ್ತು. ಅದಕ್ಕೋಸ್ಕರ ಸ್ವಲ್ಪ ಸಿಟ್ಟು ಮಾಡ್ಕೊಂಡಿದ್ದೆ ಅಷ್ಟೇ. ಇನ್ನು ಕನುಷಿ ಅಂತೂ ಫುಲ್ ಹ್ಯಾಪಿ ಆಗಿದ್ಲು. ಇನ್ನು ಕೇಕ್ ಕಟ್ ಮಾಡಿಸ್ತಾ ಇದ್ದೆ, ಬಟ್ ವೀಡಿಯೋ ಅಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ ಮಿಸ್ ಆಯಿತು.
Happy birthday to you. Happy birthday to you. Happy birthday.
ಇಲ್ಲಿ photo.
I'll open it this
ನಂದು ಒಂದು.
Okay.
Bro, it was actually
Hi, we here. Hello, everyone say hi.
Hi. Hi. It was like
Thank you, Sushima from Sushima.
Okay, very pretty.
The same kitchen that she got you is
And the Sure, what is this?
stickers.
The paint.
Paint.
What's this?
Thank you.
Cinnamon roll stickers and the scale.
Thank Next
The design scales.
This is sun.
Yeah, second one.
Billie Eilish, bro. Birds of a Feather.
Oh my god, this is so cute. Thank you from Sunny. Thank you.
What is it? Let me see. Let me see.
It's a bird.
Happy birthday, may your dreams come true. Wow. Nice.
I hope you like it, but it has a cake.
Thank you from Varshita.
Mine is also the same thing.
Same, dog. Yeah, the clay.
It's camel. Yeah, it's nice.
Drawing kit.
Thank you from
She'll have so many colors now.
Thank you.
It's a bracelet and a cup. Two people, thank you from Archana.
Let's see. Dear friend.
Two people gave me a cup.
ಹಾಂ ನಡೀರಿ ರೀ
People.
A friend is the hand you can hold for you most.
Coincidence, okay?
ಇಡೀರಿ ಇವಾಗ ಎಲ್ಲ.
The purple rabbit. Oh, correct.
ತಗೊಳ್ಳಿ.
Oh my!
Amma!
ಏನಾಯ್ತು?
ಸುಮ್ಮನೆ ಇರು, ಸುಮ್ಮನೆ ಇರು.
ತಲೆ ಹೊಡ್ಕೊಂಡು ಸರಿಯಾಗಿ.
ಎತ್ಕೊಳ್ಳಿ ಇವಾಗೆಲ್ಲ.
ಚಳಿಕಾ?
ಇಲ್ಲ.
ಇದು ಟಿಕ್ಕಿ ಪುರಿ. ಕನುಷಿ ಎಲ್ಲ ತೆಗಿಯೋದಾದ್ಮೇಲೆ ಯಾಕೆ ತಿಂತಿದ್ಯಾ?
ನನಗೂ ಕೊಡೊಂದು.
ಅಮ್ಮಗ ಅಂದಕ.
ಬೋಲ್ತಾವಳೆಲ್ಲ. ಹ್ಞೂ, ಹಾಕಿ ಬರ್ತೀನಿ ಇರಿ ಒಂದು ನಿಮಿಷ.
Sit down, bro. Sit down. Sit down. Wait. Let me just take all of this.
Juice ತಂದ್ಕೊಡ್ತೀನಿ.
How is it all?
God.
Any comments?
No talking, no talking. Silence. Silence, silence.
You are only the one who's shouting.
Silence.
Everything is very good.
Everything is very good.
You didn't even taste, bro.
Especially auntie's cooking. Especially auntie's cooking.
I also give the same reaction.
Bro.
Loser, bro. How is it?
And I love this was top notch.
Huh? Top notch. Thank you.
ಏನು ಟಾಪ್ ಮಾರ್ಕ್ಸ?
Top notch.
ಚೆನ್ನಾಗೈತಾ? ತಗೊಳ್ಳಿ ಜ್ಯೂಸ್ ಎಲ್ಲರೂ.
Aunty correct ತಗೊಂಡು ಕರೆಕ್ಟ್ ಟೈಮಿಗೆ ತಗೊಂಡು.
ಹಾಂ, ಕರೆಕ್ಟ್ ಟೈಮ್ ತಂದು ಕೊಟ್ಟೆ.
You not eat this?
ತಂದು ಕೊಡ್ಲಾ? ನಮ್ಮ ಕನುಷಿ ಅರ್ಧಂಬರ್ಧ ತಿನ್ನೋಳು. ಎಲ್ಲ ಮೇಲ್ ಗೋರಾಕ್ಬಿಟ್ಟು ತಿನ್ಬಿಟ್ಟವ. ಚೆನ್ನಾಗೈತಾ ಎಲ್ಲ? ಚೆನ್ನಾಗೈತಾ?
ಅಯ್ಯೋ
Hi, birthday girl ಮುಗೀತು ಬರ್ಡೇ.
ಈ ತಲ
ಇಷ್ಟೇನಾ ಇದು ಉರಿಯೋದು? ನೈನ್ ಫುಲ್ ತನಕ ಉರಿಯಲ್ವಾ?
ಉರಿಬೇಕಿತ್ತು, ಗೊತ್ತಿಲ್ಲ.
ಆ್ಯಕ್ಚುಲಿ ಬೇರೆ ಬಡೆಗೂ ಯೂಸ್ ಮಾಡ್ಬೋದು ಇದ್ದಾನೆ.
ಹೌದಲ್ಲ?
ನೈನ್ಟೀನ್ಗೂ ನಾನು ನೈನ್ಟೀನ್ ಬಡೆಗೂ ಇದ್ದೇನೆ ಯೂಸ್ ಮಾಡೋದು.
ನಿನ್ನ ನೈನ್ಟೀನ್ ಆಗೋರ್ಗು ಅದು ಉಳ್ಕೊಳ್ಳಿ.
ಉಳ್ಕೊಳ್ತೀನಿ.
ಮುಗೀತವ. ಇದೇನಿದು ಹೇರ್ ಸ್ಟೈಲು? ಅಪ್ಪ ಏನಿದು ಸಂತು?
ಅಯ್ಯೋ ಅಯ್ಯೋ ಅಯ್ಯೋ.
ತಿಂಡಿ ಪೋತಿ ಮಗಳು, ಇವ್ರ ಮಗಳೇನೆ, ನನ್ನ ಮಗಳಲ್ಲ ಅವಳು.
ಅವನ್ನ
ನಾನು ಅಪ್ಪನಿಗೆ ಹಿಂಗೆ ಅತ್ತೆ ಹಂಗೆ ಎತ್ಲಾ ನೋಡಿಲ್ಲ ಅದೇ ಕುತ್ಕೊಂಡು ಅಪ್ಪ ಕುತ್ಕೊಂಡೆ.
ಕನುಷಿನ ಎತ್ತುತ್ತಾಳೆ.
ಕಳಿಸಿ. ನೀ ಅಪ್ಪ ನೀನು ಎತ್ತಿ ಅಪ್ಪ ಐತಲ್ಲಪ್ಪ ಎತ್ತಪ್ಪ ಎತ್ತು ಅಪ್ಪ ನೀನು ಎತ್ತು.
ಸಾನು ಹೆಂಗೆ ಎತ್ತಬೇಕು ಅಂತಿರೋದು ಅಂದ್ರೆ ಬರ್ತಡೆ ದಿನ ಏನ್ರಿ ಇಂಥ ಒಳ್ಳೆ ಗಿಫ್ಟ್ ಕೊಟ್ಟು.
ನಾನೀಗ ನಾನೀಗ ನಾನು ನಾನೀಗ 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 ಆ, ಈ ಈ ಕಡೆ ಬಂದು ನೋಡಪ್ಪ, ಈ ಕಡೆ ಬಂದು ನೋಡಾಯ್ತು. ಹಿಂದಿಗೆ ಹೋಗಿ ಮಾಡಾಯ್ತಪ್ಪ, ಹಿಂದಿಗೆ ಹೋಗಿ ಹಿಂದಿಗೆ ಹೋಗಿ ಹಿಂದಿಗೆ ಹೋಗಿ.
ಬರ್ತಡೆ ದಿನ ಗಿಫ್ಟು.
Okay fine, me me
ಇವ್ರಿಗೆ ಜಂಪ್ ಮಾಡ್ಬೇಕು ಮಾಡ್ಬಿಟ್ಟು ಹಿಂಗೆ ಜಂಪ್ ಮಾಡ್ಬೇಕು.
ಎಂತದಿಲ್ಲ ಎಂತದಿಲ್ಲ.
ಕೋತಿ ಆಟಗಳು.
ನಾನು ಅಪ್ಪ ಅಯ್ಯ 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 ಅಯ್ಯ.
ಇವತ್ತು ಆಯ್ತಾರೆ.
Yeah, yeah, parlor.
ಖುಷಿನಾ? ಹ್ಯಾಪಿನಾ? ಏ ಹ್ಯಾಪಿನಾ?
Yes!
ಅಲ್ಲ, ಇವಳಿಗೆ ಬರ್ತಡೇ ಬೇಕು, ಬರ್ತಡೇ ಬೇಕು ಅಂದಾಗ ನಾವು ಬೇಕು. ಅದೇ ನಾವೇನಾದ್ರೂ ಹೇಳ್ಬೇಕಾದ್ರೆ ಅಪ್ಪ ಮಮ್ಮಿ ಅಂತಾಳೆ.
ಹಂಗೆ ಹಿಡ್ಕೊ ಪ್ಲೀಸ್. ಹಂಗೆ ಹಿಡ್ಕೊ,
ಅಡುಗೆ ಮಾಡಿದ್ದಾಯ್ತು. ಇಲ್ಲಿ
ಹಂಗೆ ಹಿಡ್ಕೊ ಆಯ್ತು.
ಸಾಂಬಾರು, ಬೆಂಡೆಕಾಯಿ ಸಾಂಬಾರು, ರೈಸು ಆಗಿದೆ. ಇನ್ನು ಪಾತ್ರೆ ಸಿಂಕಿಂದ ತೆಗೆದು ಎಲ್ಲದನ್ನು ನೀಟಾಗಿ ತೊಳೆದು ಇದರಲ್ಲಿ ಹಾಕಿಟ್ಟಿದ್ದೀನಿ. ಬೆಳಗ್ಗೆ ಬಂದು ಅವ್ರು ತೊಳ್ಕೊಂತಾರೆ.
ನಾಳೆ ಸ್ಕೂಲ್ ಇಲ್ಲ ನಂಗೆ.
ಹ್ಞೂ, ಸ್ಕೂಲಿಲ್ಲ.
ಓದ್ಕೊ ನಾಳೆ ಎಲ್ಲ ಪೂರ್ತಿ ಇವತ್ತು ಬಸ್ಸಲ್ಲ.
ಅವ್ರ ಫ್ರೆಂಡ್ ಸ್ಕೂಲ್.
ಇದನ್ನೆಲ್ಲ ಇವಾಗ ನಮ್ಮ ಸಾನು ಮೇಡಮ್ ಅವರು ಕ್ಲಿಯರ್ ಮಾಡಬೇಕು ಅಲ್ವವ?
ಆಹಾ, ನಾವು ನಾನು ಸೆಟಪ್ ಮಾಡ್ದವಳ
ನಾನು
ಓಪನ್ ಮಾಡ್ತಾ ಇಲ್ಲಿ.
ಕ್ಲೀನ್ ಮಾಡೋ ಬೇರೆ
ಕೇಕ್ ಬೇಕು
ಸಂತ ಸಾನು ಹೆಂಗಿತ್ತು ಇದು ಸೋಯಾ ಕಟ್ಲೇಟು?
ಅಮೇಸಿಂಗ್.
ತಕೊಡು.
ಕನು ಹೆಂಗಿತ್ತು? ಅವಳು ತಿಂದ ಹೋಗ್ಬಿಟ್ಲ, ಅದೇ ಗೊತ್ತಿಲ್ಲ. ಸಂತು ಹೆಂಗಿತ್ತು? ಸಂತು ಕಟ್ಲೇಟ್ ಕೊಟ್ಲಲ್ಲ ಸಾನು, ಚೆನ್ನಾಗಿತ್ತಾ?
ಚೆನ್ನಾಗಿದೆ.
I love this.
ಇವಾಗ ಊಟ ಮಾಡಬೇಕು, ಸಾಕಾಯಿತು ಫುಲ್ಲು. ಇನ್ನೇನಿಲ್ಲ, ಸಾಂಬಾರು ಬೆಂಡೆಕಾಯಿ ಸಾಂಬಾರಿದೆ, ಅದನ್ನು ತಿಂದು ತಾಚಾಳದಷ್ಟೇ.
ಅಮ್ಮ ಕೇಕ್ ಬೇಕು ಕೊಡು.
ಕೇಕ್ ಬೇಕು? ಅವಾಗ ಏನು ಕೇಳಿಲ್ಲ, ಇವಾಗ ಅವಾಗ ಆಡ ಖುಷಿಲಿ ಏನು ಬೇಡ, ಇವಾಗ ಕೇಕ್ ಬೇಕು. ಇವಾಗ ಏನು ಬೇಕು ಅದನ್ನೆಲ್ಲ ತಿಂದು ಮುಗಿಸ್ತಾಳೆ ಅಲ್ವೇನೆ? ಜ್ಯೂಸು, ಕೇಕು, ಆಲ್ರೆಡಿ ಜ್ಯೂಸ್ ಒಂದು ರೌಂಡ್ ಆಯಿತು.
ಕೇಕ್ ಎಷ್ಟು ಖಾಲಿ ಆಗೋಯ್ತು.
ಹೌದು.
ಇದಕ್ಕೆ ಏನಕ್ಕೆ ಇಟ್ಟೆ?
ಏ ಇಡು ಅದ ಆಂಟಿಗೆ.
ನಂಗೆ ಚಾಕ್ಲೇಟ್ ಬೇಕು.
ಕೋಳಿ ಕೋಳಿ ಜುಟ್ಟು ತೋರ್ಸೋದು ಒಳ್ಳೆ ಇದು ಈ ಹುಂಜದ್ದು. ಏ ತೋ ಸುಮ್ಮನೆ ರೇ, ಈ ಹುಂಜದ್ ಬರುತ್ತಲ್ಲ ಮೇಲ್ಗಡೆ ಹಂಗೈತಿ ಇದು ಒಳ್ಳೆ. ತಗೊಳ್ರವ, ಆಯ್ತು ತಿನ್ಕೊಳ್ಳಿ.
ಹ್ಞೂ ಅದ.
ಫಸ್ಟು ಡ್ರೆಸ್ ಚೇಂಜ್ ಮಾಡ್ಕೊ ಖುಷಿ, ಡ್ರೆಸ್ ಎಲ್ಲ ಗಲೀಜು ಮಾಡ್ತೀಯ ನೀನು. ಓಯ್ ಡ್ರೆಸ್ ಚೇಂಜ್ ಮಾಡು ಅಂದೆ, ಕೇಳಿಸ್ತಾ? ಏನು ಪಾತ್ರೆದೇನು ಕೆಲಸ ಇಲ್ಲ, ಆದಷ್ಟು ಎಲ್ಲ ಕ್ಲೀನ್ ಮಾಡಿದ್ದಾಯಿತು.
ಕೇಕ್ ಹಾಕೊಡ ಅಂದೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬಿಡಿಸ್ಬೇಕಿತ್ತು, ಅದನ್ನು ಬಿಡಿಸ್ತಾ ಇದ್ದೀನಿ.
ಎಕ್ಸ್ಕ್ಯೂಸ್ ಮೀ, ಕೇಕ್ ಹಾಕೊಡು ಅಂದೆ.
ಏನು ಏನು ನೀನು ಹೇಳ್ದಂಗ ಎಲ್ಲ ಇಲ್ಲಿ ಬೈ ಅಲ್ಲಿ ಅಲ್ಲಿ ತಲೆ ಕೆಟ್ಟಂಗಡತ್ತೆ, ತಲೆ ಕೆಟ್ಟದು ಇದು, ತಲೆ ಕೆಟ್ಟೋಗ್ಬಿಟ್ಟೈತೆ ಇದು. ತಲೆ ಕೆಟ್ಟೋಳು ಎಷ್ಟು ಆಟ ಅಮ್ಮ, ಎಷ್ಟು ಹೊಟ್ಟೆ ಉರ್ಸ್ತಾಳೆ ಗೊತ್ತಾ? ಹೆಚ್ಚಾಗಿ ಕೂಡ ಅಷ್ಟು ಹೊಟ್ಟೆ ಉರ್ಸ್ತಾಳೆ.
ಯಾರು
ನಾನು ಅವ್ರಿಗೆ ಅವ್ರಿಗೆ ಸಪೋರ್ಟು ಯಾರಿಗೂ ಇಲ್ಲ, ಯಾರು ಸರಿ ಇರ್ತಾರ ಆ ಟೈಮಲ್ಲಿ ಅವ್ರಿಗೆ ಮಾತ್ರ ಸಪೋರ್ಟ್ ಮಾಡೋದು. ಏ ಸಾನು, ಅದು ಕಪ್ಪು ಹೊಡೆದೋಗುತ್ತೆ ಬೆಣ್ಣೆದು, ಎತ್ಬಿಟ್ಟು ಆ ಕಡೆ ಸೈಡಲ್ಲಿ ಇಡಿ. ಯಾರು ಕಪ್ಪು ಅಲ್ಲಿ ಇಟ್ಟಿದ್ದು ಬೆಣ್ಣೆ ಕಪ್ಪು? ಒಂದೇ ಸರಿ ನುಂಗಿ ಬಾಯಿ ತುಂಬ ತುಂಬ್ಕೊಂಡು ಅಲ್ಲಿ ಇದೇನ್ ಬರ್ತಡೆ ಹುಡ್ಗಿನ ಇದು, ನೋಡ್ದವರೆಲ್ಲ ಕನುಷಿ ಚೆನ್ನಾಗವಳೆ ಹಂಗವಳೆ ಹಿಂಗವಳೆ ಅನ್ಕಂತಾರೆ. ಊಟಕ್ಕೆ ಗೊಜ್ಜೆ ಅದು.
ನೀನು
ನೀನು ಏನ್ ನೀನು ನಾನೇನು
ನೀನೇ ಅಸಹ್ಯ ಕಾಣ್ತೀಯ.
ನೋ ನಾನು
ಅಯ್ಯಪ್ಪ,
ನೀನ್ ಪಿಂಪಲ್ಸ್ ನಿನ್ನ ಹತ್ರ.
ಪಿಂಪಲ್ ಬಂದ್ಬಿಟ್ರೆ ನಿನ್ನಷ್ಟು ಗಲೀಜು ನಾನಲ್ಲ. ಬಟ್ಟೆ ನೋಡಲಿ, ಬಟ್ಟೆ ಏನದು ಆಲ್ರೆಡಿ ಇವಳಿಗೆ ಯಾವುದೇ ಹೊಸ ಬಟ್ಟೆ ತಗೊಟ್ರು ನಾವು ಉಜ್ಜಿಬಿಟ್ಟು ತೊಳಿಬೇಕು.
ಅದು ಸ್ವಲ್ಪ ಹೊಟ್ಟೆ ಹಂಗೆ
ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡಂಗಿಲ್ಲ. ಏ ಹೋಗು, ಫಸ್ಟು ಡ್ರೆಸ್ ಚೇಂಜ್ ಮಾಡು. ಓಕೆ, ಇನ್ನು ಸಾಕಾಯಿತು, ಇನ್ನು ಮುಗೀತು ಬರ್ತಡೇ, ಇನ್ನು ಕೇಳಂಗಿಲ್ಲ. ನಮ್ಮ ಕನುಷಿ ಏನೇನೋ ಮುಗಿಸಿದ್ಲು ಎಲ್ಲ. ಎಷ್ಟು ಅವಳು ಬರ್ತಡೇ ಬರೋದೇ ತಡ ಕಾಯ್ತಾ ಇರ್ತಾಳೆ. ಏನೇ ನೋಡ್ಕೊತಿದ್ಯಾ?
ಸಣ್ಣ ಆಗ್ಬಿಟ್ಟಿವಿ
ಅಯ್ಯೋ ಅಯ್ಯೋ ಅಯ್ಯೋ, ಜ್ವರ ಬಂದಿದ್ವಲ್ಲ ಒಂದು ವಾರ, ಅದಕ್ಕೆ ಸಣ್ಣ ಆಗಿದೆಯಾ ಬಿಡು, ದಪ್ಪ ಆಯ್ತಿ, ತಿನ್ನು ಚೆನ್ನಾಗಿ ದಪ್ಪ ಆಗುವಂತೆ. ಓಕೆ, ಇನ್ನು ಈ ವಿಡಿಯೋನ ನಾನು ಕೂಡ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋಗಳು ಕಂಟಿನ್ಯೂಸ್ ಆಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದಿನ ಅಂದರೆ ವೀಕ್ಲಿ ಒಂದು ತ್ರೀ ಡೇಸ್ ಆದ್ರೂ ಬ್ಲಾಗ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಳ್ಳೋದೇನು
ಅನ್ಕೋತಿ ಅಷ್ಟೇ.
ಅನ್ಕೊಂತೀನಿ ಅಲ್ಲ ನೆ
ವೀಕ್ಲಿ ತ್ರೀ ಲಾಗ್ಸ್ ಅಲ್ಲ, ವೀಕ್ಲಿ ಒನ್ ಲಾಗ್ ಹಾಕಲ್ಲ ಅವ.
ಹಾಂ, ಅದು ರೀಸನ್ ಏನು?
ಹುಷಾರ್ ತಪ್ಪಿರ್ತೀಯ, ತಲೆ ಏನು ಮಾಡ್ತಿರ್ತೀಯ, ಅದು ಬಿಟ್ರೆ ಆರಾಮಾಗಿ ಬಿದ್ಕೊಂಡಿರ್ತೀಯ.
ಹಾಂ, ಆಮೇಲೆ ಹ್ಞೂ ಬಟ್ಟೆ ಹೊಲಿ ಹಾಂ, ಆರಾಮಾಗಿ ಬಿಸ್ಕೊಳ್ಳೋದೇನೈತೆ, ಹುಷಾರು ತಪ್ಪಿರೋದಕ್ಕೆ ಬಿತ್ಕೊಂಡಿರ್ತೀನಿ ಅಷ್ಟೇ, ಇನ್ನು ಯಾವುದೇ ಕಾರಣಕ್ಕೂ ಇಲ್ಲ.
ಆಮೇಲೆ ಹುಷಾರ್ ತಪ್ಪಿರೋದಕ್ಕೆ
ಸೊ ಓಕೆ, ಇನ್ನು ಈ ವ್ಲಾಗ್ನು ಕೂಡ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮ್ಮ ಸಾನು ಬಂದ್ಬಿಟ್ಟು ಫೇಸ್ ಲಾಕ್ ಓಪನ್ ಮಾಡಿಸ್ಕೊಂಡು ಹೋ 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 ನೀನೇನು ದುರಾಂಕರನೇ ಆಡ್ತಾ ಇರೋದು?
ಏನೋ ನೈನ್ ಮೆಸೇಜಸ್ ಫ್ರಮ್ ಸಿಕ್ಸ್ ಆಗ್ತೈತೆ ಅದು. ಅದೇ ಕನ್ಸು ಬಗ್ಗೆ
ಏನೇ ಸಾನು ಅವಳು ಆಡ್ತಾ ಇರೋದು? ಹ್ಞೂ, ಎಷ್ಟು ಕೂಗಾಡೋದು.
ಅವಳು ನಿನ್ ಟೀಮ್ ಹೋಯ್ತಾ?
ಅಯ್ಯೋ, ಟೀಮ್ ಬೇರೆ ಕಟ್ಟಿದ್ದೀನಂತೆ ಇವಳಿಗೆ. ಯಾವ ಟೀಮು ನಮ್ಮದು?
ಏ ಹೋಗಿ.
ನೀನ್ ಅಮ್ಮ, ಅದಕ್ಕೆ ಅವಳು ನಿನ್ನೆ ಸಪೋರ್ಟ್ ಮಾಡ್ತಿಲ್ಲ.
ಹ್ಞೂ, ಅಮ್ಮ ಅದಕ್ಕೆ ಅವಳು ನನ್ನ ಎಲ್ಲಾದ್ರೂ ಅಮ್ಮಂದಿರು ದೊಡ್ಡ ಮಕ್ಳನ್ನ ಸಪೋರ್ಟ್ ಮಾಡೋದುಂಟಾ? ನಮ್ಮನೇಲಿ ಹೇಳ್ತಾಳಲ್ಲ, ಯಾರನ್ನೇ ಸಪೋರ್ಟ್ ಮಾಡ್ತೀನಿ ನಾನು? ಯಾರನ್ನ ಸಪೋರ್ಟ್ ಮಾಡ್ತೀನಿ ಹೇಳು?
ಕೊಂಚ ಕೊಂಚ ಇಲ್ಲ, ನಾನೇ ಯಾವಾಗ ನಾನೇ.
ಹಾಂ, ಹೌದಾ? ನನ್ನ ಅವಳು ಇವಳು ಅನ್ನೋದು ಏನಿಲ್ಲ ನನ್ನ ಹತ್ರ. ಯಾರು.